ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಈ ವಿಡಿಯೋದಲ್ಲಿ ನಾವು ತ್ರಿಕೋನ ಸ್ಥಾನವನ್ನ ಹೇಗೆ ಗುರುತಿಸೋದು, ತ್ರಿಕೋನ ಸ್ಥಾನದ ಮನೆಗಳು ಯಾವ್ಯಾವು ಅಂತ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನೀವು ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಶನ್ನ ಪಡೆಯಬಹುದು. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೊಂದು ತ್ರಿಕೋನ ಸ್ಥಾನ ಎಂದರೆ ಇದು ಯಾವ್ಯಾವ ಮನೆಗಳು ತ್ರಿಕೋನ ಸ್ಥಾನ ಅಂತ ಕರಿತೀವಿ ಅಂತಂದ್ರೆ, ನೀವು ಕಾಲಪುರುಷ ತತ್ವದ ಆಧಾರದ ಮೇಲೆ ನೀವು ಲಗ್ನವನ್ನ ಮೊದಲನೆಯ ಮೇಷರಾಶಿಯನ್ನ ಲಗ್ನ ಅಂತ ತಗೊಳ್ಳೋದಾದ್ರೆ, ನಾವು ಉದಾಹರಣೆಗೆ ಇದು 1, 5ನೇ ಮನೆ ಮತ್ತು 9ನೇ ಮನೆ. 1 2 3 4 5 6 7 8 9. ನಾವು ತ್ರಿಕೋನ ಸ್ಥಾನದ ಮನೆ ಅಂದ್ರೆ ಲಗ್ನದ 5ನೆಯ ಮನೆ, 1ನೆಯ ಮನೆ, 5ನೇ ಮನೆ, 9ನೇ ಮನೆಯನ್ನ ತ್ರಿಕೋನ ಸ್ಥಾನ ಎಂದು ನಾವು ಗುರುತಿಸ್ತೀವಿ. 1 5 9. ನಾವು ಕಳೆದ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಕೇಂದ್ರ ಸ್ಥಾನವನ್ನ ನಾವು ಹೇಗೆ ಗುರುತಿಸ್ತೀವಿ? ಈಗ ತ್ರಿಕೋನ ಸ್ಥಾನ ಅಂದ್ರೆ 1 5 9. ಈ ಸ್ಥಾನಗಳಲ್ಲಿ ಒಳ್ಳೆಯ ಗ್ರಹಗಳು, ಗ್ರಹದ ದೃಷ್ಟಿ ಇದ್ರೆ ನಮಗೆ ಒಳ್ಳೆಯ ಫಲವನ್ನ ನಮಗೆ ನೀಡುತ್ತೆ ಅಂತ ನಾವು ತಿಳ್ಕೋಬಹುದು. ಹಾಗೆ ಮುಂದೆ ಗ್ರಹದ ಪರಿಗಣನೆಯಲ್ಲಿ ಅದನ್ನ ಗ್ರಹದ ಬಗ್ಗೆ ಕೇಂದ್ರ ಸ್ಥಾನದಲ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ಕೇಂದ್ರ ಸ್ಥಾನದಲ್ಲಿ ಮತ್ತು ತ್ರಿಕೋನ ಸ್ಥಾನದಲ್ಲಿ ಯಾವ್ಯಾವ್ದಿದೆ ಅಂತ ನಾವು ಪ್ರೆಡಿಕ್ಷನ್ ಮಾಡಬೇಕಾದ್ರೆ ಅದನ್ನ ತೀಕ್ಷ್ಣವಾಗಿ ಹೇಗೆ ಅದನ್ನ ಗುರುತಿಸೋದು, ಅದ್ರ ಫಲ ಹೇಗೆ ಸಿಗುತ್ತೆ, ಅದರಿಂದ ಹೆಚ್ಚಿನ ಫಲಗಳು ಹೇಗೆ ಸಿಗುತ್ತೆ ಅಂತ ನಾವು ಅದನ್ನ ನಂತರ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ಕ್ಲಾಸ್ನಲ್ಲಿ ದುಸ್ಥಾನದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ.